ಹಾಂ, ನನ್ನ ರೊಕ್ಕ ಎಲ್ಲ ಹೋದು? ಹಾಂ, ನನ್ನ ರೊಕ್ಕ ಎಲ್ಲ ಕಳ್ದವು. ನನ್ನ ರೊಕ್ಕ ಅಪ್ಪ, ನಾ ಅಪ್ಪ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿದ್ದ, ನನ್ನ ಕೈಯಾಗ ಎಲ್ಲಿ ಹೋದವು? ಅಪ್ಪ, ರೊಕ್ಕ ಇಲ್ಲೇ ಕಳ್ದವು. ನಾ ಅಪ್ಪ ಈ ಸಲ ಮನೆಗೆ ಹೋದ್ರೆ ಹೊಡಿತಾನ. ನನ್ನ ರೊಕ್ಕ ಕಳೆದು. ಯಾಕೆ ದೋಸ್ತ ಮಕ್ಕ ಸಪ್ ಮಾಡಿಲ್ಲ? ನನ್ನ ರೊಕ್ಕ ಕಳ್ದಾವು. ರೊಕ್ಕ ಕಳ್ದಾವ? ಎಷ್ಟು ಕಳ್ದಾವು? ಇಪ್ಪತ್ತು ಸಾವಿರ. ಹೌದಾ? ಅಷ್ಟಕ್ಕೆ ಯಾಕೆ ಮಕ್ಕ ಸಪ್ ಮಾಡ್ತಿ? ಇಲ್ಲೇ ಒಬ್ರು ಸಟ್ ಪಟ್ಟು ಸ್ವಾಮೀಜಿ ತಪ್ಪ ಅದಾರ, ಅವ್ರಂತೆ ಹೋಗು, ಎಲ್ಲ ಪರಿಹಾರ ಮಾಡ. ಹೌದಾ? ಹಾಂ, ಈ ಸದ್ದ ಅಲ್ಲೇ ಹೋಗ್ತೀನ. ಹಾಂ, ನಮ್ಮ ದೋಸ್ತ ಇಲ್ಲಿ ಯಾರೋ ಸ್ವಾಮೀಜಿ ಅದಾರ ಅಂತ ಹೇಳ್ಯಾನ, ಅವ್ರಂತೆ ಹೋಗಿ ಕೇಳ್ತೀನಿ. ಹಾಂ, ಇದೇ ಇರ್ಬೇಕು ಅವ್ರ ಮನೆ. ಸಟ್ ಪಟ್ಟುಡುಂ ಸಟ್ ಪಟ್ಟುಡುಂ ಸ್ವಾಮೀಜಿ ಇಲ್ಲೇ ಅದ. ಸ್ವಾಮೀಜಿ ನಮಸ್ಕಾರ. ಹಾಂ, ಬಾ ಕುಂದ್ರ. ಹಾಂ ಹಾಂ, ಏನು ನಿನ್ನ ಸಮಸ್ಯೆ? ಸಟ್ ಪಟ್ಟುಡುಂ ಸ್ವಾಮೀಜಿ, ನಾನು ಇಪ್ಪತ್ತು ಸಾವಿರ ರೂಪಾಯಿ ಕಳ್ದಾವ. ಹಾಂ, ನನಗೆ ರೊಕ್ಕ ಕೊಡ್ಬೇಕು ನೋಡು. ಹಾಂ, ಕೊಡ್ತೀನಿ ಸ್ವಾಮೀಜಿ. ಸಟ್ ಪಟ್ಟುಡುಂ ಸಟ್ ಪಟ್ಟುಡುಂ ಸಟ್ ಪಟ್ಟುಡುಂ ಸಟ್ ಪಟ್ಟುಡುಂ ಸಟ್ ಪಟ್ಟುಡುಂ ಸಟ್ ಪಟ್ಟುಡುಂ ಸಟ್ ಪಟ್ಟುಡುಂ. ಹಾಂ, ಈ ನಿಂಬೆಕಾಯಿ ತಗೋ, ನಿನಗೆ ಮನೆಗೆ ಹೋಗೋಣ ರೊಕ್ಕ ಸಿಗ್ತಾವ, ತಗೋ. ಹಾಂ ಸ್ವಾಮಿ ಸ್ವಾಮೀಜಿನ ಬರಲೆ? ಎಲ್ಲಿಗೆ ಹೊಂಟಿ? ಮನೆಗೆ. ನನ್ನ ರೊಕ್ಕ ಯಾರು ಕೊಡ್ತಾರ? ಹಾಂ, ರೊಕ್ಕ ಕೊಡ್ಬೇಕು ಸ್ವಾಮೀಜಿ. ಮತ್ತು ಹಾಂ, ಇಪ್ ಹತ್ತು ಸಾವಿರ ರೂಪಾಯಿ ನೋಡಿ ಸ್ವಾಮೀಜಿ. ಹಾಂ, ಹೋಗು, ನಿಮ್ಮ ಮನೆಗೆ ಸಿಗ್ತಾವ ರೊಕ್ಕ. ಸ್ವಾಮೀಜಿ, ಮತ್ತು ಅವು ಅಲ್ಲಿ ಇರ್ಲಿಕ್ಕಂದ್ರೆ ಮನ್ಯಾಗ ನಿನಗೇನ್ರ ರೊಕ್ಕ ಸಿಗ್ಲಿಕ್ಕ ನಾ ಇಲ್ಲೇ ಇರ್ತೀನಿ, ನೀ ಹೊಳ್ಳಿ ಇಲ್ಲಿಗೆ ಬಾ. ಹಾಂ, ಮತ್ತು ಸ್ವಾಮೀಜಿ ಇಲ್ಲಿಗೆ ಬರ್ತೀನಿ ಮತ್ತು ನಾ. ಹಾಂ ಹಾಂ, ಇನ್ನೂ ಒಬ್ಬ ಬೋಳಿಸಿದ್ಯಾ ಈಗ. ಇಲ್ಲಿಂದ ನಾವು ಸದ್ದ ಸಟ್ ಪಟ್ ಟುಡುಂ. ಹಾಂ, ಸ್ವಾಮೀಜಿ ಅಂತೂ ಈ ನಿಂಬೆಕಾಯಿ ಕೊಟ್ಟರು. ಈ ಸದ್ ಮನೆಗೆ ಹೋಗ್ತೀನಿ. ಆದ್ರೆ ಅವ್ರು ಹತ್ತು ಸಾವಿರ ರೂಪಾಯಿ ತೊಗೊಂಡ್ರಲ್ಲ ನನ್ನ ಕಡೆ. ಹಾಂ, ಮನ್ಯಾಗ ಇಪ್ಪತ್ತು ಸಾವಿರ ರೂಪಾಯಿ ಇರ್ತಾವಲ್ಲ, ಹೊಕ್ಕೀನಿ ಮನೆಗೆ. ಹಾಂ, ಈ ಸದ್ ಮನ್ಯಾಗ ಹುಡ್ಕ್ಯಾ ಪೂರ ಹುಡುಕ್ಯಾಡಿದೆ, ಎಲ್ಲಿ ರೊಕ್ಕ ಸಿಗಲಿಲ್ಲ. ಸಟ್ ಪಟ್ ಸ್ವಾಮೀಜಿ ಮೋಸ ಮಾಡಿದ ನನಗೆ. ಹತ್ತು ಸಾವಿರ ರೂಪಾಯಿ ಒಂದು ಕೊಟ್ಟು ಬಂದೆ ಅವಂಗ. ಹೋಗಿ ಹೋಗಿ ಬೆಟ್ಟ ಬಿಡ್ತೀನಿ, ಸ್ವಲ್ಪ ಬಿಡುದೇ ಇಲ್ಲ ಅವಂಗ.
ಹಾಂ, ಇಲ್ಲೇ ಇದ್ರಲ್ಲ ಅವ್ರು ಎಲ್ಲಿ ಹೋದ್ರು? ನಾನು ಮೊದಲು ಇಪ್ಪತ್ತು ಸಾವಿರ ರೂಪಾಯಿ ಅಟ್ಟ ಕಳೆದಿದ್ದು, ಈಗ ಅವ್ನು ಮತ್ತೆ ಇಪ್ಪತ್ತು ಸಾವಿರ ರೂಪಾಯಿ ಹುಡ್ಕಕ್ಕೆ ಹೋಗಿ ಹತ್ತು ಸಾವಿರ ರೂಪಾಯಿ ಕೊಟ್ಟೆ. ನನ್ನ ಮೂವತ್ತು ಸಾವಿರ ರೂಪಾಯಿ ಬಂತು. ನಾ ಅಪ್ಪ ಈ ಸದ್ ಕರ್ಕೊಳ್ಳೋದೇ ಇಲ್ಲ. ಹುಡುಗ ಮನಗಂಡ ಬಕ್ರ ಮಾಡಿದೆ ಇಲ್ಲ. ದೋಸ್ತ, ಅಲ್ಲೊಬ್ಬನು ಇಪ್ಪತ್ತು ಸಾವಿರ ರೂಪಾಯಿ ಕಳ್ದವತ್ತ. ನೀ ಹೆಂಗೂ ನಿನ್ನ ಕಡೆ ಸಾಲ ಐತಿ, ನೀ ಸ್ವಾಮೀಜಿ ಪಾಠ ಹಾಕು. ಇಬ್ಬರು ಹತ್ತು ಸಾವಿರ ರೂಪಾಯಿ ಇಸ್ಕೊಂಡ್ ಕಡೆ ಇಬ್ಬರು ಹತ್ತು ಐವತ್ತು ಸಾವಿರ ರೂಪಾಯಿ ತೊಗೊಳ. ಹಾಂ, ಮಸ್ತ್ ಐಡಿಯಾ, ಇಬ್ಬರು ಐವತ್ತು ಸಾವಿರ ರೂಪಾಯಿ ತಗೊಳೋಣ. ಹುಡುಗ ಮನಗಂಡ ಬಕ್ರ ಮಾಡಿದೆ ಇಲ್ಲ. ದೋಸ್ತ, ತೆಗಿ ಐದು ಸಾವಿರ ರೂಪಾಯಿ. ಹಾಂ, ಮನಗಂಡ ಬಕ್ರ ಮಾಡಿದ್ದೀವಿ ಅಂತಕೋ ಐದು ಸಾವಿರ ರೂಪಾಯಿ. ನಿಮಗೇನ್ರ ವಿಡಿಯೋ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ನಿಮ್ಗೆ ವಿಡಿಯೋ ಹೆಂಗೆ ಅನಿಸುತ್ತೆ ಕಮೆಂಟ್ ಮಾಡಿರಿ. ಸೊ ವಿಡಿಯೋಗೊಂದು ಲೈಕ್ ಮಾಡಿರಿ. ಸಿಗ್ತೀನಂತ ನೆಕ್ಸ್ಟ್ ವಿಡಿಯೋದಾಗ. ನಮಸ್ಕಾರ.